ಟಿಟಿ ವಾಹನ ಹಾಗೂ ಕಾರು ನಡುವೆ ಭೀಕರ ಅಪಘಾತ ಆಗಿದ್ದು, ಕಾರಿನಲ್ಲಿದ್ದಂತಹ ಮೂವರು ಸ್ಥಳದಲ್ಲೇ ಮೃತಪಟ್ಟಿರುವಂತಹ ಘಟನೆ ಕೆಂಜಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಂಡುಪಾಳ್ಯ ಗೇಟ್ ಬಳಿಯಲ್ಲಿ ನಡೆದಿದೆ. ಟಿಟಿ ವಾಹನ ಬಾಯಿಕೊಂಡದಿಂದ ಚಿಂತಾಮಣಿ ಕಡೆಗೆ ಬರ್ತಾ ಇತ್ತು. ಬೆಂಗಳೂರಿನಿಂದ ಕಡಪ ಹೈವೇ ರಸ್ತೆ ಮುಖಾಂತರ ಆಂಧ್ರಪ್ರದೇಶದ ಕಡೆಗೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಕಾರು ಡಿಕ್ಕಿ ಹೊಡೆದ ಪರಿಣಾಮ I ten ಕಾರಿನಲ್ಲಿದ್ದಂಥ ನೆಲ್ಲೂರು ಜಿಲ್ಲೆಯ ಶ್ರೀಕಾಂತ್, ಶ್ರೀನಿವಾಸಲು, ಪುಷ್ಪ ಮೂವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನು ಟಿಟಿ ವಾಹನದಲ್ಲಿದ್ದ ಹನ್ನೆರಡು ಮಂದಿಗೆ ಗಂಭೀರ ಗಾಯಗಳಾಗಿದ್ದು, ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಕೂಡಲೇ ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ಕೆರ್ಲಹಳ್ಳಿ ಪೊಲೀಸ್ ಠಾಣೆಯ ಪ್ರಭಾರ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯ Shivaraj, S P Kushal Chouksey, A S P Imam Khasim Raja, D Y S P Muralidhar, circle inspector Shivaraj ಹಾಗೂ ಪೊಲೀಸ್ ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ರಸ್ತೆಯಲ್ಲಿದ್ದ ಎರಡೂ ವಾಹನಗಳನ್ನು ರಸ್ತೆ ಬದಿಗೆ ಸ್ಥಳಾಂತರಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾದರು. ಗಾಯಾಳುಗಳು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ.
तुम्हें न्यूज़ बनाओ मैं तुम्हारे वीडियो बनाओ।
मैं न्यूज़ बनाऊँ भाई, वीडियो बनाऊँ।
ಗಾಡಿ అందరి ಸೇಫ್ಟಿ.
B S P.
ನೋಡ್ಕೊಂಡಿದ್ದೆ ಬಾ ಹಿಂಗೆ.
ಅಲ್ಲಿ ನೋಡ್ಕೊಂಡಿದ್ದೆ.
ರಿಫ್ಲೆಕ್ಟಿವ್ ಜಾಕೆಟ್.
ಛೋಟಾ ಗಾಡಿ ಟೆನ್ ಇಯರ್ಸ್ ಓವರ್ ಫಾಸ್ಟ್ ಇದೆ ಸರ್. ಏಯ್ಟ್ ಇಯರ್ಸ್ ಬ್ಯಾಕ್ ಇವರು ಪರ್ಚೇಸ್ ಮಾಡ್ತಾರೆ.
ನೀವು ಯಾರ ಜೊತೆ ಮಾತಾಡಿದ್ದೀರಾ?
ಅವ್ರ ಬ್ರದರ್ ಅವ್ರ ಬ್ರದರ್ ಜೊತೆ.
ಹೌದಾ?
ಈ ಬೋಲೋಣ ಸರ್ ಸರ್ ಕಾರ್ತಿಕ್ ಕಾರ್ತಿಕ್ ಅಂತ.
ನಿದ್ರೆ ಟೈಮ್ ನಿದ್ರೆ ಟೈಮ್ ಮಸ್ತ್.
ಎಲೆಕ್ಟ್ರಾನಿಕ್ ಸಿಟಿ ಸೈಡ್ ಇದೆ.
ಸೈಡ್ वो सर पाँच घंटा लगेगा.